ನಮ್ಮ ರಾಜ್ಯದಲ್ಲಿ ಮತ್ತು ದೇಶದ ಒಳಗಡೆ ದಲಿತರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದಾವೆ, ಮಹಿಳೆಯರ ಮೇಲಿನ ದೌರ್ಜನ್ಯ ಹೆಚ್ಚಾಗ್ತಾ ಇದೆ.
ಇದರಲ್ಲಿ ಬಹಳ ಮುಖ್ಯವಾಗಿ ಮುಂದಿನ 3 ವರ್ಷಗಳಲ್ಲಿ karnataka ದ ಒಳಗಡೆಯಲ್ಲಿ ರೈತರು, ಕಾರ್ಮಿಕರು, ವಿವಿಧ ವಿಭಾಗದ ಜನ ಸಂಕಷ್ಟಗಳನ್ನು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಅನುಭವಿಸ್ತಾ ಇದ್ದಾರೆ.
ಸಮಗ್ರವಾದಂಥ ಸಾಮಾಜಿಕ ಭದ್ರತೆಯ ಅಂಶಗಳನ್ನು ರಾಜ್ಯ ಕೇಂದ್ರ ಸರ್ಕಾರಗಳು ರೂಪಿಸಬೇಕಾಗಿದೆ. ಅವರಿಗೆ ಯಾವುದೇ ರೀತಿಯಾದಂತಹ ಉದ್ಯೋಗದ ಭದ್ರತೆಯಾಗಲಿ ಸಾಮಾಜಿಕ ಭದ್ರತೆಯಾಗಲಿ ಕೊಡದೇನೆ ಈ ಸಮಾಜ ಅವರ ಶ್ರಮವನ್ನು, ಅದರ ಶ್ರಮದ ಪ್ರಯೋಜನವನ್ನು ಪಡಿತಾ ಇದೆ.
ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರ ಹಾಗೆಯೇ karnataka ದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಏನಿದೆ, ಈ ಎರಡೂ ಸರ್ಕಾರಗಳ ನೀತಿಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಿರಲಾರ್ದಂಥ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ. CPM ಪಕ್ಷದ karnataka ರಾಜ್ಯ ಸಮ್ಮೇಳನ ಡಿಸೆಂಬರ್ 29ರಿಂದ 31ರವರೆಗೆ ತುಮಕೂರು ನಗರದಲ್ಲಿ ನಡೆಯಿತು. CPM ಪಕ್ಷದಲ್ಲಿ ಪ್ರತಿ 3 ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಸಮ್ಮೇಳನಗಳ ಒಂದು ಪ್ರಕ್ರಿಯೆಯ ಭಾಗವಾಗಿ ರಾಜ್ಯ ಸಮ್ಮೇಳನ ನಡೆದಿದೆ. ಇದರಲ್ಲಿ ಭಾಳ ಮುಖ್ಯವಾಗಿ ಮುಂದಿನ 3 ವರ್ಷಗಳಲ್ಲಿ karnataka ದ ಒಳಗಡೆಯಲ್ಲಿ ಜನ ಎದುರಿಸ್ತಾ ಇರತಕ್ಕಂಥ ಹಲವಾರು ಸಂಕಷ್ಟಗಳು, ರೈತರು, ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು, ಮಹಿಳೆಯರು, ಯುವಜನರು, ವಿದ್ಯಾರ್ಥಿಗಳು, ಹೀಗೆ ವಿವಿಧ ವಿಭಾಗದ ಜನ ಸಂಕಷ್ಟಗಳನ್ನು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಅನುಭವಿಸ್ತಾ ಇದ್ದಾರೆ. ಈ ಜನರ ಸಮಸ್ಯೆಗಳ ವಿರುದ್ಧ ವ್ಯಾಪಕವಾದಂಥ ಜನಾಂದೋಲನಗಳನ್ನು ಮತ್ತು ಹೋರಾಟಗಳನ್ನು ಬೃಹತ್ ಪ್ರಮಾಣದಲ್ಲಿ ಸಂಘಟಿಸಬೇಕು ಅಂತೇಳಿ CPIM ಸಮ್ಮೇಳನ ತೀರ್ಮಾನ ಮಾಡಿದೆ. ಹಾಗೇನೇ ಆರ್ಥಿಕ ಮತ್ತು ಸಾಮಾಜಿಕ ನೀತಿಗಳ ವಿಚಾರದಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸರ್ಕಾರ ಹಾಗೇನೆ karnataka ದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಏನಿದೆ, ಈ ಎರಡೂ ಸರ್ಕಾರಗಳ ನೀತಿಗಳಲ್ಲಿ ಯಾವುದೇ ರೀತಿಯ ವ್ಯತ್ಯಾಸವಿರಲಾರ್ದಂಥ ರೀತಿಯಲ್ಲಿ ಇವತ್ತು ಆಗ್ತಾ ಇದೆ. ಅದು ಕೃಷಿ ಕ್ಷೇತ್ರ ಇರ್ಬೋದು, ಕೈಗಾರಿಕಾ ಕ್ಷೇತ್ರ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಆರೋಗ್ಯ ಇರ್ಬೋದು, ಮೂಲ ರಚನೆಗಳ ಪ್ರಶ್ನೆ ಇರ್ಬೋದು, ಯಾವುದೇ ವಿಚಾರದಲ್ಲೂ ಕೂಡ BJP ಮತ್ತು ಕಾಂಗ್ರೆಸ್ನ ಧೋರಣೆಗಳು ಏಕಮುಖವಾಗಿ ಒಂದೇ ರೀತಿಯಲ್ಲಿ ಜನರ ಸಂಕಷ್ಟಗಳನ್ನು ಇವತ್ತು ಜಾಸ್ತಿ ಮಾಡ್ತಾ ಇರುವಂಥ ಹಿನ್ನೆಲೆ ಒಳಗಡೆಯಲ್ಲಿ ಬೃಹತ್ ಪ್ರಮಾಣದ ಹೋರಾಟಗಳನ್ನು ಸಂಘಟಿಸಬೇಕು ಅಂತೇಳಿ CPMನ ಸಮ್ಮೇಳನ ತೀರ್ಮಾನ ಮಾಡಿದೆ. ಮುಂದಿನ ದಿನಗಳಲ್ಲಿ ವಿಶಾಲವಾದಂಥ ತಳಹದಿಯ ಹೋರಾಟಗಳ ಒಂದು ನೆಲೆಯನ್ನು ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಈ ಪಕ್ಷಗಳ ನೀತಿಗಳು ಯಾವುದೇ ವ್ಯತ್ಯಾಸ ಇರಲಾರದ ರೀತಿಯಲ್ಲಿ ಇವತ್ತು ಆಗ್ತಿರುವಂಥ ಹಿನ್ನೆಲೆ ಒಳಗಡೆಯಲ್ಲಿ karnataka ರಾಜ್ಯದ ಒಳಗಡೆಯಲ್ಲಿ ಒಂದು ಎಡ ಪ್ರಜಾಸತ್ತಾತ್ಮಕ ಸಂಘಟನೆಗಳು, ಪಕ್ಷಗಳು ಮತ್ತು ಜನರ ಒಂದು ಪರ್ಯಾಯ ರಾಜಕಾರಣವನ್ನು ಕಟ್ಟಬೇಕು ಅಂತೇಳಿ ಕೂಡ CPM ತೀರ್ಮಾನ ಮಾಡಿದೆ. ಹೀಗಾಗಿ ಎಡ ಪ್ರಜಾಸತ್ತಾತ್ಮಕ ರಂಗವನ್ನು ಕಟ್ಟುವಂಥದ್ದು ಮುಂದಿನ ದಿನಗಳಲ್ಲಿ CPMನ ಒಂದು ಪ್ರಮುಖವಾದಂಥ ಉದ್ದೇಶವಾಗಿ ಇರುತ್ತೆ ಅನ್ನುವಂಥದ್ದನ್ನು ಹೇಳಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯದ ಒಳಗಡೆಯಲ್ಲಿ ಕೃಷಿಕರ ಸಮಸ್ಯೆಗಳು ತೀವ್ರ ಆಗ್ತಾ ಇದ್ದಾವೆ, ಭೂಸ್ವಾಧೀನದ ವಿಚಾರ ತೀವ್ರ ಆಗ್ತಾ ಇದೆ, ರೈತರ ಭೂಮಿಗಳು ಇವತ್ತು ಕಸಿದುಕೊಳ್ಳುವಂಥ ಮತ್ತು ಕಾರ್ಪೊರೇಟ್ಗಳ ಕೈಗೆ ಭೂಮಿಯನ್ನು ವರ್ಗಾವಣೆ ಮಾಡ್ತಕ್ಕಂಥ ಬೃಹತ್ ಪ್ರಮಾಣದ ಕಾರ್ಯಾಚರಣೆ ಇವತ್ತು ನಡೀತಾ ಇದೆ. ಕೇಂದ್ರದ ಮೋದಿ ಸರ್ಕಾರ ರೈತರಿಂದ ಭೂಮಿಯನ್ನು ಕಿತ್ತು ಕಾರ್ಪೊರೇಟ್ಗಳಿಗೆ ಕೊಡಬೇಕಂತಕ್ಕಂಥ ಕೃಷಿ ಕಾಯ್ದೆಗಳನ್ನು ತಂದಾಗ ಬೃಹತ್ ಪ್ರಮಾಣದಲ್ಲಿ ರೈತರು ದೆಹಲಿಯಲ್ಲಿ ಹೋರಾಟ ಮಾಡಿದರು, ಅದನ್ನು ಹಿಮ್ಮೆಟ್ಟಿಸಿದ್ರು. ಆದರೆ ಅದೇ ಸಂದರ್ಭಕ್ಕೆ ಕರ್ನಾಟಕದಲ್ಲಿ ತಿದ್ದುಪಡಿ ಮಾಡಿದಂಥ ಭೂ ಸುಧಾರಣಾ ಕಾಯ್ದೆಗಳು ಇವತ್ತು ರೈತರಿಂದ ಭೂಮಿಯನ್ನು ಕಿತ್ಕೊಳ್ತಕ್ಕಂಥ ಮತ್ತು ಕಾರ್ಪೊರೇಟ್ ಕಂಪನಿಗಳು ನೇರವಾಗಿ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡುವಂಥ ತಿದ್ದುಪಡಿಗಳು ಮಾಡಿದರು. ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ಸು ಇದ್ರ 1.5 ವರ್ಷ ಆದರೂ ಕೂಡ ಈ ಕೃಷಿ ತಿದ್ದುಪಡಿ ಆಗಿರ್ತಕ್ಕಂಥ ಕಾಯ್ದೆಗಳನ್ನು ಸರಿಪಡಿಸಲಿಲ್ಲ. ಬದಲಿಗೆ ರೈತರಿಂದ ಭೂಸ್ವಾಧೀನ ಮಾಡ್ಕೊಳ್ತಕ್ಕಂಥ ಪ್ರಶ್ನೆಗಳನ್ನು ಬೃಹತ್ ಪ್ರಮಾಣದಲ್ಲಿ ಇವತ್ತು ಅವರು ತೀರ್ಮಾನಗಳನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಲಕ್ಷಾಂತರ ಜನ ಬಗರುಕುಂ ರೈತರು ಅರ್ಜಿಗಳು ಹಾಕ್ಕೊಂಡು ಕಾಯ್ತಿದ್ದಾರೆ, ಆದರೆ ಅವರ ಅರ್ಜಿಗಳನ್ನು ನಿರಾಕರಿಸಲಾಗ್ತಾ ಇದೆ. ಅರಣ್ಯ ಭೂಮಿ, ಅರಣ್ಯ ಕಾಯ್ದೆ ಹೆಸರಿನಲ್ಲಿ ಇವತ್ತು ರೈತರನ್ನು ಒಕ್ಕಲೆಬ್ಬಿಸುವಂಥ ಒಂದು ಇದು ನಡೀತಾ ಇದೆ. ವಸತಿ ನಿವೇಶನ ಇಲ್ಲ ಅಂತೇಳಿ ಲಕ್ಷಾಂತರ ಜನ ಇವತ್ತು ಕರ್ನಾಟಕದಲ್ಲಿ ಅರ್ಜಿಗಳನ್ನು ಹಾಕ್ಕೊಂಡಿದ್ದಾರೆ. ಇಂಥ ಎಲ್ಲ ಪ್ರಶ್ನೆಗಳಿರುವಾಗ ಅವರ ಸಮಸ್ಯೆಗಳನ್ನು ಬಗೆಹರಿಸೋದನ್ನು ಇವತ್ತು ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಈ ಹಿನ್ನೆಲೆ ಒಳಗಡೆಯಲ್ಲಿ ಫೆಬ್ರವರಿ 10ನೇ ತಾರೀಕು ಬೆಂಗಳೂರಿನ ಎಲ್ಲ ಪ್ರಮುಖ ರಸ್ತೆಗಳಲ್ಲಿ ರೈತರು ಮತ್ತು ಕೂಲಿಕಾರರು ರಾಜ್ಯದ ಎಲ್ಲ ಭಾಗಗಳಿಂದ ಸೇರ್ತಾರೆ. ಬೃಹತ್ ಪ್ರಮಾಣದ ಒಂದು ಪಾದಯಾತ್ರೆಯನ್ನು ನಡೆಸಿ ಧರಣಿ ಕಾರ್ಯಕ್ರಮಗಳನ್ನು ಮತ್ತು ರಸ್ತೆಗಳನ್ನು ಬಂದ್ ಮಾಡುವಂಥ ಕಾರ್ಯಕ್ರಮಗಳನ್ನು ನಡೆಸೋರಿದ್ದಾರೆ. ಈ ಹೋರಾಟಗಳಿಗೆ CPIM ಪಕ್ಷ ಸಂಪೂರ್ಣವಾದಂಥ ಬೆಂಬಲ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಇವತ್ತು ಉದ್ಯೋಗದ ಕೆಲಸದ ಸಮಯವನ್ನು 12 ಗಂಟೆಗೂ ಮತ್ತು ITಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ 14 ಗಂಟೆವರೆಗೂ ವಿಸ್ತರಿಸುವಂಥ ತೀರ್ಮಾನಗಳನ್ನು ರಾಜ್ಯ ಸರ್ಕಾರ ಏನು ಮಾಡಿದೆ. ಅದೇ ರೀತಿಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಒಂದು ಸಮಗ್ರವಾದಂಥ ಸಾಮಾಜಿಕ ಭದ್ರತೆಯ ಒಂದು ಕಾಯ್ದೆ ಬರಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ನಾವೇನು ಮಾಡಿದ್ದೀವಿ. ಈ ಹಿನ್ನೆಲೆ ಒಳಗಡೆಯಲ್ಲಿ ಮಾರ್ಚ್ ತಿಂಗಳಲ್ಲಿ ನಡೀತಕ್ಕಂಥ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರ ಒಂದು ಬೃಹತ್ ಚಳುವಳಿಯಲ್ಲೂ ಕೂಡ CPM ಪಕ್ಷ ಬೆಂಬಲಿಸಬೇಕು ಅಂತ ತೀರ್ಮಾನ ಮಾಡಿದೆ. ಜನವರಿ ಇದೇ ತಿಂಗಳಲ್ಲಿ 20ನೇ ತಾರೀಕು ನಡೀತಕ್ಕಂಥ ದಲಿತರ ಪ್ರಶ್ನೆಗಳ ಮೇಲಿನ ಹೋರಾಟಗಳೇನಿದ್ದಾವೆ ಅವುಗಳನ್ನು ಕೂಡ ಬೆಂಬಲಿಸಬೇಕು ಅನ್ನುವಂಥ ತೀರ್ಮಾನವನ್ನು CPM ಪಕ್ಷ ಮಾಡಿದೆ. ಈ ರೀತಿಯ ಒಳಗಡೆಯಲ್ಲಿ ರೈತರು, ಕಾರ್ಮಿಕರು ಮತ್ತು ದುರ್ಬಲ ವಿಭಾಗದ ಎಲ್ಲ ಜನರ ಪ್ರಶ್ನೆಗಳ ಹೋರಾಟಗಳಲ್ಲಿ CPM ಸಕ್ರಿಯವಾಗಿ ಪಾಲ್ಗೊಳ್ಳುತ್ತದೆ ಮತ್ತು ಬೆಂಬಲಿಸ್ತದೆ ಮತ್ತು ಬೃಹತ್ ಹೋರಾಟಗಳನ್ನು ನಡೆಸಲಿಕ್ಕೆ ಯೋಜನೆಯನ್ನು ಹಾಕ್ಕೊಂಡಿದೆ. ಈ ಹಿನ್ನೆಲೆ ಒಳಗಡೆಯೇ ಮತ್ತೊಮ್ಮೆ ನಾನು ರಾಜ್ಯದ ಜನರ ಗಮನಕ್ಕೆ ತರೋದಕ್ಕೆ ಬಯಸೋದೇನಂತಂದರೆ, ಕರ್ನಾಟಕದ ಒಳಗಡೆಯಲ್ಲಿ ಇವತ್ತು ಕಾಂಗ್ರೆಸ್ನ ಆರ್ಥಿಕ ನೀತಿಗಳು BJPಗಿಂತ ಭಿನ್ನ ಇಲ್ಲ ಅಂತ ಹೇಳುವಾಗಲೇ BJPಯ ಕೋಮುವಾದದ ನೀತಿಗಳು ಇವತ್ತು ವಿಸ್ತಾರ ಆಗ್ತಾ ಇದ್ದಾವೆ. ಜನರನ್ನು ವಿಭಜನೆ ಮಾಡ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಅವರು ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಜನರ ಆಚರಣೆಗಳನ್ನು, ಸಾಮಾನ್ಯವಾಗಿರುವಂಥ ಆಚರಣೆಗಳನ್ನು ಕೂಡ ಇವತ್ತು ಕೋಮುವಾದೀಕರಣಗೊಳಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಹಬ್ಬ ಹರಿದಿನಗಳನ್ನು ಕೂಡ ಜನ ಸಂಭ್ರಮಿಸುವಂಥ ಐಕ್ಯತೆಯಿಂದ ಬಾಳಿ ಬದುಕ್ತಕ್ಕಂಥ ಆಚರಣೆಗಳನ್ನು ಕೂಡ ವಿಭಜನೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಅವರು ಬಳಸ್ತಾ ಇದ್ದಾರೆ. ಹೀಗಾಗಿ ರಾಜ್ಯದ ಒಳಗಡೆಯಲ್ಲಿ ಜನರ ಪ್ರಶ್ನೆಗಳಿಗಾಗಿ ಹೋರಾಟ ಮಾಡಬೇಕಾಗಿದ್ದಂಥ ವಿರೋಧ ಪಕ್ಷಗಳು ಇವತ್ತು ಕೋಮುವಾದಿ ವಿಭಜನೆಗೆ ಮುಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಂಥ ಪಕ್ಷಗಳ ನೀತಿಗಳಿಂದಾಗಿ ಜನತೆಗೆ ಯಾವುದೇ ಕ್ಷೇಮ ಸುಖ ಇಲ್ಲ ಅನ್ನುವಂಥದ್ದನ್ನು CPM ಪಕ್ಷ ಹೇಳ್ತದೆ. ಈ ಹಿನ್ನೆಲೆ ಒಳಗಡೆಯಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಎಡ ಪ್ರಜಾಸತ್ತಾತ್ಮಕ ಶಕ್ತಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ರಂಗವನ್ನು ಕಟ್ಟೋದ್ರ ಮುಖಾಂತರವಾಗಿ ಮೂರನೇ ಒಂದು ಪರ್ಯಾಯ ರಾಜಕಾರಣವನ್ನು ಮಾಡುವಂಥ ವೇದಿಕೆಯನ್ನು ಸೃಷ್ಟಿ ಮಾಡೋದಕ್ಕೆ CPM ಪಕ್ಷ ಎಲ್ಲ ರೀತಿಗಳಲ್ಲೂ ಪ್ರಯತ್ನಗಳನ್ನು ಮಾಡ್ತದೆ. ಇಂಥ ಪ್ರಯತ್ನಗಳಿಗೆ karnataka ದ ಜನತೆ, ದುಡಿಯುವಂಥ ಜನತೆ ಸಂಪೂರ್ಣವಾದಂಥ ಸಹಕಾರ ಮತ್ತು ಬೆಂಬಲವನ್ನು ಕೊಡಬೇಕು ಅಂತೇಳಿ CPM ಪಕ್ಷದ ಪರವಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.
ಫೆಬ್ರವರಿಯಲ್ಲಿ ನಡೀಲಿಕ್ಕಿರುವಂಥ ಹೋರಾಟ ಮುಖ್ಯವಾಗಿ ಅಸಂಘಟಿತ ಕಾರ್ಮಿಕರಿಗೆ ಸಮಗ್ರವಾದಂಥ ಸಾಮಾಜಿಕ ಭದ್ರತೆಯ ಅಂಶಗಳನ್ನು ರಾಜ್ಯ ಕೇಂದ್ರ ಸರ್ಕಾರಗಳು ರೂಪಿಸಬೇಕಾಗಿದೆ. ಅಸಂಘಟಿತ ಕಾರ್ಮಿಕರಲ್ಲಿ ಭಾಳ ವಿಶಾಲವಾದಂಥ ಜನವಿಭಾಗ ಇದೆ. ಅವರಿಗೆ ಯಾವುದೇ ರೀತಿಯಾದಂತಹ ಉದ್ಯೋಗದ ಭದ್ರತೆಯಾಗಲಿ, ಸಾಮಾಜಿಕ ಭದ್ರತೆಯಾಗಲಿ ಕೊಡದೇ ಈ ಸಮಾಜ ಅವರ ಶ್ರಮವನ್ನು, ಅದರ ಶ್ರಮದ ಪ್ರಯೋಜನವನ್ನು ಪಡಿತಾ ಇದೆ. ಭಾಳಷ್ಟು ಅಸಂಘಟಿತ ಕಾರ್ಮಿಕರಿಗೆ ಅನಿಶ್ಚಿತತೆ, ಉದ್ಯೋಗದಲ್ಲಿ ಅನಿಶ್ಚಿತತೆ ಇದೆ. ಅವರು ದುಡಿಯುವಂತಹ ದಿನಗಳ ಕೆಲಸದ ಲಭ್ಯತೆ ಕಡಿಮೆ ಆಗ್ತಾ ಇದೆ. ಒಂದು ಕಡೆ ಅನಗತ್ಯವಾದಂಥ ಯಾಂತ್ರೀಕರಣದ ಬಳಕೆಯೂ ಸಹ ಆಗ್ತಾ ಇದೆ. ಅಸಂಘಟಿತರಿಗೆ ಮುಖ್ಯವಾಗಿ ರಾಜ್ಯ ಸರ್ಕಾರ ಅವರ ಸಾಮಾಜಿಕ ಭದ್ರತೆಗಾಗಿ ಒಂದು ಸಮಗ್ರವಾದಂತಹ ಯೋಜನೆಗಳನ್ನು ರೂಪಿಸಬೇಕು. ಕೆಲವರಿಗಷ್ಟೇ ಯೋಜನೆಯನ್ನು ರೂಪಿಸಿ ಮತ್ತೆ ಕೆಲವರನ್ನು ಹೊರಗಿಡುವಂಥದ್ದು ತಾರತಮ್ಯ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಅಸಂಘಟಿತರಿಗೆ ಸಮಗ್ರವಾದಂಥ ಸಾಮಾಜಿಕ ಭದ್ರತೆ, ಅವರ ಮಕ್ಕಳ ವಿದ್ಯಾಭ್ಯಾಸ, ಅವರ ಅನಾರೋಗ್ಯದ ಸಂದರ್ಭದಲ್ಲಿ ವೆಚ್ಚವನ್ನು ಭರಿಸುವಂತಹ ಇದೇನಿದೆ ಆ ಬೇಡಿಕೆಗಳನ್ನು ಒಳಗೊಂಡಂತೆ ಅವರ ಇಳಿವಯಸ್ಸಿನಲ್ಲಿ ಪಿಂಚಣಿಯನ್ನು ನೀಡುವಂತಹ ಯೋಜನೆಯನ್ನು ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ರೂಪಿಸಬೇಕು ಅನ್ನುವಂಥದ್ದು ಸಮ್ಮೇಳನದ ಆಗ್ರಹ ಆಗಿದೆ. ಹೋರಾಟದಲ್ಲೂ ಸಹ ನಾವು ಸರ್ಕಾರಗಳ ಮುಂದೆ ಈ ಬೇಡಿಕೆಯನ್ನು ಇಡಲಿಕ್ಕಿದ್ದೇವೆ. ಎರಡನೇ ಮುಖ್ಯವಾದಂಥ ಮತ್ತೊಂದು ಪ್ರಶ್ನೆ, ಹೋರಾಟಕ್ಕೆ ಅವಕಾಶವೇ ನೀಡದೇ ಇರುವಂಥ ದಮನಕಾರಿಯಾದಂತಹ ನೀತಿಗಳು. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ಮಾತ್ರ ಹೋರಾಟ ನಡೆಸಬೇಕು, ಬೇರೆ ಕಡೆಗಳಲ್ಲಿ ಪ್ರಜಾಸತ್ತಾತ್ಮಕವಾದಂಥ ಹಕ್ಕುಗಳನ್ನು ಚಲಾಯಿಸಿ ಜನ ತಮ್ಮ ಹಕ್ಕೊತ್ತಾಯಕ್ಕೆ ಹೋರಾಟ ಮಾಡುವಾಗ ಹೋರಾಟಗಾರರ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ದಾಖಲು ಮಾಡುವಂತಹ ಪ್ರಕ್ರಿಯೆಗಳು ಹೆಚ್ಚಾಗಿವೆ. ಹಿಂದೆ ತುಮಕೂರಿನಲ್ಲಿ ಯುದ್ಧ ವಿರೋಧಿ ಹೋರಾಟ ನಡೆದಾಗ, ಮಂಗಳೂರಿನಲ್ಲಿ ಯುದ್ಧ ವಿರೋಧಿ ಹೋರಾಟ ನಡೆದಾಗ, ಬೆಂಗಳೂರಿನಲ್ಲಿ ಯುದ್ಧ ನಿಲ್ಲಬೇಕು ಅಂತ ಹೇಳಿ ಹೋರಾಟ ನಡೆಸಿದವರ ಮೇಲೆ ಪೊಲೀಸರು ಕೇಸುಗಳನ್ನು ಹಾಕಿದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಪ್ರಜಾಸತ್ತಾತ್ಮಕವಾಗಿ ನಮಗೆ ಸಂವಿಧಾನ ಕೊಟ್ಟಿರುವಂಥ ಹಕ್ಕನ್ನು ಚಲಾಯಿಸಿ ಶಾಂತಿಯುತವಾಗಿ ಜನರ ಆಶಯಗಳನ್ನು ಸರ್ಕಾರಕ್ಕೆ ಮುಟ್ಟಿಸೋದಕ್ಕೆ ಪ್ರಯತ್ನ ನಡೆಸುವಂತಹ ಪ್ರಯತ್ನಗಳನ್ನು ಬಗ್ಗು ಬಡಿಯುವಂತಹ ನೀತಿ ಇದೆಯಲ್ಲ, ಇದನ್ನು ಸರ್ಕಾರ ಬಿಡಬೇಕು ಅಂತನ್ನುವಂಥದ್ದು ಸಹ ನಾವು ಪ್ರಮುಖವಾಗಿ ಚರ್ಚೆ ಮಾಡಿದ್ದೀವಿ. ಈ ಅಂಶಗಳ ಜೊತೆ ಜೊತೆಯಲ್ಲೇ ಏನು ಈಗ ಸಮಾಜದಲ್ಲಿ ಅಸಂಘಟಿತ ವಲಯದ ಹಲವು ಉದ್ಯಮಗಳು ನಶಿಸಿ ಹೋಗ್ತಾ ಇವೆ. ಬೀಡಿ ಉದ್ಯಮ ಹತ್ತಾರು ದಶಕಗಳಿಂದ ಇರುವಂತಹ ಬೀಡಿ ಉದ್ಯಮ, 10 ಲಕ್ಷಕ್ಕೂ ಹೆಚ್ಚು ಬೀಡಿ ಕಾರ್ಮಿಕರಿದ್ದರು. ಅವರ ಉದ್ಯಮ ಈಗ ನಶಿಸಿ ಹೋಗಿದೆ, ಅದು ಒಂದು ಅಳಿವಿನ ಅಂಚಿಗೆ ಬರ್ತಾ ಇದೆ. ಆ ಕಾರ್ಮಿಕರಿಗೆ ಪರ್ಯಾಯವನ್ನು ರೂಪಿಸಬೇಕಾದಂತಹ ಕೇಂದ್ರ ಸರ್ಕಾರ ತೆರಿಗೆ, ತಂಬಾಕುವಿನ ಮೇಲಿನ ತೆರಿಗೆಯನ್ನು ಅಪಾರ ಪ್ರಮಾಣದಲ್ಲಿ ಸಂಗ್ರಹ ಮಾಡ್ತಾ ಇದೆ. ಆದರೆ ಬೀಡಿ ಕಾರ್ಮಿಕರಿಗೆ ಪರ್ಯಾಯವನ್ನು ರೂಪಿಸುವಂಥದ್ದು ಮತ್ತು ಅವರಿಗೆ ಇದ್ದಂಥ ಕಲ್ಯಾಣ ಯೋಜನೆಗಳನ್ನು ನಿಲ್ಲಿಸ್ಬಿಟ್ಟಿದೆ, ಪರ್ಯಾಯನೂ ರೂಪಿಸ್ತಾ ಇಲ್ಲ. ಈ ಅಂಶಗಳನ್ನು ಸಹ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮಾರ್ಚಿ ಮೊದಲನೇ ವಾರದಲ್ಲಿ ಸಂಘಟಿತ, ಅಸಂಘಟಿತ ಹಾಗೂ ಸ್ಕೀಮ್ ನೌಕರರು ಸೇರಿಕೊಂಡ ಹಾಗೆ ಬೃಹತ್ತಾದಂತಹ ನಿರಂತರ 3-4 ದಿನಗಳ ಪ್ರತಿಭಟನೆಯನ್ನು ಏನು ಕಾರ್ಮಿಕ ಸಂಘಟನೆಗಳು ಆಯೋಜಿಸ್ತಾ ಇವೆ, ಅದಕ್ಕೆ CPIM ಪಕ್ಷ ತನ್ನ ಸಂಪೂರ್ಣ ಬೆಂಬಲವನ್ನು ಕೊಡ್ತದೆ. ಮತ್ತು ಸರ್ಕಾರ ದುಡಿಯುವಂಥವರ ಪ್ರಶ್ನೆಗಳನ್ನು ಆದ್ಯತೆಯ ಮೇಲೆಗೆ ಈ ಬಡ್ಜೆಟ್ನಲ್ಲಿ ಅದನ್ನು ಪರಿಹಾರ ಕಾಣಲಿಕ್ಕಿರುವಂತಹ ಕಾರ್ಯಯೋಜನೆಯನ್ನು ರೂಪಿಸಬೇಕು ಅಂಥೇಳಿ CPIM ಪಕ್ಷ ಒತ್ತಾಯ.
CPM ಪಕ್ಷದ 24ನೇ ರಾಜ್ಯ ಸಮ್ಮೇಳನದ ಒಳಗಡೆ ಮತ್ತೊಂದು ವಿಶೇಷವಾದಂಥ ನಿರ್ಣಯವನ್ನು ಕೈಗೊಂಡಿದ್ದೀವಿ. ಅದರಲ್ಲಿ ಬಹುಮುಖ್ಯವಾಗಿ ನಮ್ಮ ರಾಜ್ಯದಲ್ಲಿ ಮತ್ತು ದೇಶದ ಒಳಗಡೆ ದಲಿತರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದ್ದಾವೆ, ಮಹಿಳೆಯರ ಮೇಲಿನ ದೌರ್ಜನ್ಯ ಹೆಚ್ಚಾಗ್ತಾ ಇದೆ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ಹೆಚ್ಚಾಗ್ತಾ ಇದೆ. ಕೋಮುವಾದಿ ಮನುವಾದಿಗಳ ದಾಳಿ ತೀವ್ರ ರೂಪದಲ್ಲಿ ನಮ್ಮ ದೇಶವನ್ನು ಕಬಳಿಸ್ತಾ ಇರೋಂಥ ಇಂಥ ಸಂದರ್ಭದಲ್ಲಿ karnataka ದ ಒಳಗಡೆ ನಮ್ಮ ಸಮ್ಮೇಳನ ಈ ದಲಿತ ಪ್ರಶ್ನೆಗಳನ್ನ ಎತ್ಕೊಂಡು ಹೋರಾಟವನ್ನು ತೀವ್ರಗೊಳಿಸುವಂಥ ತೀರ್ಮಾನವನ್ನು ಮಾಡಿದೆ. ಈಗಾಗಲೇ CPM ಪಕ್ಷ ಮರುಕುಂಬಿಯಲ್ಲಿ ನಮ್ಮ ಹೋರಾಟವನ್ನು ಒಂದು ಜನರ ಪರವಾಗಿರುವಂಥ ಹೋರಾಟವಾಗಿ ಇವತ್ತು ನಾವು ಮಾರ್ಪಡಿಸೋದಕ್ಕೆ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ನಡೀತಕ್ಕಂಥ ದಲಿತರ ಮೇಲಿನ ದೌರ್ಜನ್ಯಗಳನ್ನು ವಿರೋಧಿಸಿ ಹೋರಾಟವನ್ನು ಮಾಡುವಂಥ ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಇವತ್ತು ಏನು ರಾಜ್ಯ ಸರ್ಕಾರ SC, SP, TSP ಉಪಯೋಜನೆಗಳ ಜಾರಿಯಲ್ಲಿ ಒಂದು ವಂಚನೆಯನ್ನು ಮಾಡ್ತಾಯಿದೆ, ಅದನ್ನು ಸರಿಯಾದ ರೀತಿ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾಯಿಲ್ಲ. ಇದರ ವಿರುದ್ಧ ಕೂಡ ಇದೇ ತಿಂಗಳು 20ನೇ ತಾರೀಕು ಇಡೀ ರಾಜ್ಯ ಮಟ್ಟದಲ್ಲಿ CPM ಪಕ್ಷ ಬೆಂಬಲವನ್ನು ಈ ಹೋರಾಟಕ್ಕೆ CPM ಪಕ್ಷ ಬೆಂಬಲವನ್ನು ಕೊಡ್ತದೆ. ಅಷ್ಟು ಮಾತ್ರ ಅಲ್ಲ, ಜಾತಿ ತಾರತಮ್ಯದ ವಿರುದ್ಧ ಇಡೀ ರಾಜ್ಯದಲ್ಲಿ ಏಪ್ರಿಲ್ ತಿಂಗಳಲ್ಲಿ ಒಂದು ವಿಶೇಷವಾಗಿ ಇಡೀ ಜನಾಂದೋಲನವನ್ನು ರೂಪಿಸ್ತಕ್ಕಂಥ ಒಂದು ತೀರ್ಮಾನ ಕೂಡ CPM ಪಕ್ಷ ಮಾಡಿದೆ. ಒಟ್ಟಾರೆಯಾಗಿ ದಲಿತರ, ಅಲ್ಪಸಂಖ್ಯಾತರ ಮತ್ತು ಮಹಿಳೆಯರ ರಕ್ಷಣೆಗಾಗಿ, ಅವರ ಹಕ್ಕುಗಳಿಗಾಗಿ ಹೋರಾಟವನ್ನು ತೀವ್ರಗೊಳಿಸುವಂಥ ಒಂದು ತೀರ್ಮಾನವನ್ನು CPM ಪಕ್ಷ ಮಾಡಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.